ನಮಸ್ಕಾರ ಗೆಳೆಯರೇ, ನೀವು ನೋಡ್ತಿರೋದು Unique Technical Service YouTube channel. ನಾವಿವತ್ತು ರೆಫ್ರಿಜರೇಷನ್ ಸಿಸ್ಟಮ್ನ ಇಂಪಾರ್ಟೆಂಟ್ ಆದ part ಅನ್ನು ಹೇಳಿದರೆ Condenser ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. Condenser ಹೇಗೆ ಕೆಲಸ ಮಾಡ್ತದೆ, Condenser ಯಾವ್ಯಾವ ಟೈಪ್ ಇದೆ, ಸಬ್ ಕೂಲಿಂಗ್ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ, ಮತ್ತು ಹೀಟ್ ರಿಜೆಕ್ಷನ್ ಮೆಥಡ್ಸ್ ಯಾವುದಲ್ಲ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ, Condenser ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕಿದೆ, ಮತ್ತು ಟೆಕ್ನಿಷಿಯನ್ ಯಾವುದು ಇನ್ಫಾರ್ಮೇಶನ್ ಬೇಕಿದ್ರೆ ಅದ್ರ ಬಗ್ಗೆ ಸಹ ತಿಳ್ಕೊಳ್ಳಿಕ್ಕಿದೆ.
ಮೊದಲನೇದಾಗಿ Condenser ಅಂದರೆ ಏನು? Condenser ಅಂತ ಹೇಳಿದರೆ ನಮ್ಮ ಕಂಪ್ರೆಸರಿಂದ ಬರುವ high pressure high temperature refrigerant ವೇಪರನ್ನು ಅದರಲ್ಲಿರೋ ಹೀಟನ್ನು ರಿಮೂವ್ ಮಾಡಿ ಅದನ್ನು ಲಿಕ್ವಿಡ್ ರೆಫ್ರಿಜರೆಂಟ್ ಆಗಿ ಕನ್ವರ್ಟ್ ಮಾಡುವ ಒಂದು ಕಾಂಪೊನೆಂಟಿಗೆ Condenser ಅಂತ ಹೇಳ್ತಾರೆ. ಸೊ ಇದರಲ್ಲಿ ಕಂಡೆನ್ಸರಲ್ಲಿ ಆ್ಯಕ್ಚುಲಿ ಮೂರು ಕೆಲಸ ಆಗುತ್ತೆ, ಮುಖ್ಯವಾದ ಒಂದು ಕೆಲಸ ಆಗುತ್ತೆ. ಅಂದರೆ ರೆಫ್ರಿಜರೆಂಟಲ್ಲಿ ಹೀಟನ್ನು ರಿಮೂವ್ ಮಾಡೋದು ಒಂದನೇ ಕೆಲಸ, ಇನ್ನೊಂದನೇ ಕೆಲಸ ಅಂತ ಹೇಳಿದರೆ ಗ್ಯಾಸನ್ನು ಲಿಕ್ವಿಡ್ ಆಗಿ ಕನ್ವರ್ಟ್ ಮಾಡೋದು, ಮೂರನೇದ ಏನು ಹೇಳಿ ಸಬ್ ಕೂಲ್ಡ್ ಮಾಡಿ ನಮ್ಮ ಕ್ಯಾಪಿಲರಿ ಟ್ಯೂಬ್ ಅಥವಾ ಟಿ ಎಕ್ಸ್ you wall ಆಗಿರ್ಬೋದು ಅದಕ್ಕೆ ಕಳಿಸುವ ಕೆಲಸವನ್ನು Condenser ಮಾಡುತ್ತದೆ. ಇದು ಡಿಸ್ಚಾರ್ಜ್ ಲೈನ್ ಅಂತ ಹೇಳಿದರೆ ಕಂಪ್ರೆಸರ್ನ ಔಟ್ ಆದ ನಂತರ ಬರುವ ಬಂದು ನಮ್ಮ ಕಂಡೆನ್ಸರಿಗೆ ಎಂಟರ್ ಆಗುತ್ತೆ. ಸೊ ಆ ಪಾರ್ಟಿಗೆ ನಾವು ಹೇಳ್ತಾರೆ Condenser. ಕಂಡೆನ್ಸರಲ್ಲಿ ಮೇಯ್ನಾಗಿ ಮೂರು ಟೈಪ್ ಇರುತ್ತೆ. ಮೊದಲನೇದಾಗಿ Air cooled condenser. ನೀವೀಗ ನೋಡ್ತಾ ಇರೋದು air cooled condenser. Air cooled condenser ಅಂತ ಹೇಳಿದರೆ ಕಂಡೆನ್ಸರನ್ನು ಗಾಳಿಯ ಮೂಲಕ ಅದರ ಟೆಂಪ್ರೇಚರನ್ನು ಡೌನ್ ಮಾಡಿ ಗ್ಯಾಸ್ ಇರುವನ್ನು ಲಿಕ್ವಿಡಿಗೆ ಕನ್ವರ್ಟ್ ಮಾಡು. ಸೊ ಅದಕ್ಕೆ ಹೇಳ್ತಾರೆ Air cooled condenser. ಸೊ ಎರಡನೇ ಪಾರ್ಟಾಗಿ Water cooled condenser. ನೀವು ನೋಡ್ತಿರುವ ಇದಕ್ಕೆ ಹೇಳ್ತಾರೆ water cooled condenser. Water cooled condenser ಅಂತ ಹೇಳಿದರೆ ಕಂಡೆನ್ಸರ್ನಲ್ಲಿರುವ ಹೀಟನ್ನು ರಿಮೂವ್ ಮಾಡಲಿಕ್ಕೆ ನೀರನ್ನು ಉಪಯೋಗಿಸ್ತಾರೆ. ಸೊ ಅದಕ್ಕೆ ಹೇಳ್ತಾರೆ Water cooled condenser. ಏರನ್ನು ಯೂಸ್ ಮಾಡೋದು Air cooled condenser, ವಾಟರನ್ನು ಯೂಸ್ ಮಾಡೋದು water cooled condenser. Water cooled condenser ನಮ್ಮ ದೊಡ್ಡ ದೊಡ್ಡ ಚಿಲ್ಲರಲ್ಲಿ ಯೂಸ್ ಮಾಡ್ತಾರೆ. Air cooled condenser ಸಹ ಯೂಸ್ ಮಾಡ್ತಾರೆ ಚಿಲ್ಲರಲ್ಲಿ. ಮತ್ತು ಇದು ಎಲ್ಲ ನಾರ್ಮಲ್ ಚಿಕ್ಕ ಚಿಕ್ಕ ಎಕ್ವಿಪ್ಮೆಂಟಲ್ಲಿ ಏರ್ ಕೂಲ್ಡ್ ಕಂಡೆನ್ಸರೇ ಜಾಸ್ತಿ ಆಗಿರುತ್ತೆ. ಸೊ ಇನ್ನೊಂದೇನು ಹೇಳಿದರೆ ಇವಾಪರೇಟಿವ್ ಟೈಪ್ ಕೂಲಿಂಗ್ ಕಂಡೆನ್ಸರನ್ನು ಕೂಲಿಂಗ್ ಮಾಡೋದು. ಈ ಟೈಪಲ್ಲಿ ಏನಂತ ಹೇಳಿ ಇದು ಇದರಲ್ಲಿ ರೆಫ್ರಿಜರೆಂಟ್ ಫ್ಲೋ ಆಗ್ತಾ ಇರುತ್ತೆ, ಅದ್ರ ಜೊತೆ ನೀರು ಸ್ಪ್ರೇ ಆಗ್ತಾ ಇರುತ್ತೆ ಅದ್ರ ಮೇಲಿಂದ, ಮತ್ತು ಮೇಲ್ಗಡೆ ಅದರ ಫ್ಯಾನ್ ಯೂಸ್ ಮಾಡಿ ಅದರಲ್ಲೆಲ್ಲ ಹಾಟ್ ಗ್ಯಾ ಹಾಟ್ ಏರನ್ನು ಹೊರಗೆ ತೆಗಿತಾರೆ. ಸೊ ಇದು ಇವಾಪರೇಟಿವ್ ಟೈಪ್. ಟೋಟಲ್ ಮೂರು type, water cooled, air cooled, ಇನ್ನೊಂದು ಇವಾಪರೇಟಿವ್ ಟೈಪ್. ಸೊ ಮೂರು ಟೈಪ್ Condenser ಇರುತ್ತೆ. ಸೊ ಕಂಡೆನ್ಸರಲ್ಲಿ ನಾರ್ಮಲ್ Condenser ಎಲ್ಲ ಎ ಸಿಯಲ್ಲಿ Condenser ಇದ್ದೇ ಇರ್ತದೆ, ಅದು ಇಂಪಾರ್ಟೆಂಟ್ ಪಾರ್ಟ್ ಆಗಿರುತ್ತೆ. ಸೊ ಅದಾದ ನಂತರ ಕಂಡೆನ್ಸರಲ್ಲಿ ಒಂದು ಹೀಟ್ ರಿಮೂವ್ ಪ್ರೋಸೆಸ್ ಇರುತ್ತೆ. ಕಂಡೆನ್ಸರಲ್ಲಿ ಮೂರು ಕೆಲಸ ಆಗುತ್ತೆ ಮೇಯ್ನಾಗಿ ಆಗೋದು. ಫಸ್ಟ್ ನಮ್ಮ ಡಿಸ್ಚಾರ್ಜ್ ಲೈನಿಂದ ಬಂದಾಗ ಕಂಡೆನ್ಸರಿಗೆ ಎಂಟರ್ ಆದಾಗ ಫಸ್ಟ್ ಏನಾಗುತ್ತೆ ಅಂತ ಹೇಳಿದರೆ ಅದರ ಹೀಟ್ ರಿಮೂವ್ ಆಗುತ್ತೆ. ಸೊ ಹೀಟ್ ರಿಮೂವ್ ಆದ ನಂತರದ ಕೆಲಸ ಏನು ಹೇಳಿದರೆ ಅದು ಲಿಕ್ ಗ್ಯಾಸಿಂದ ಲಿಕ್ವಿಡ್ಗೆ ಕನ್ವರ್ಟ್ ಆಗೋದು, ಇದು ಎರಡನೇ ಕೆಲಸ. ಮೂರನೇ ಕೆಲಸ ಅಂತ ಹೇಳಿದರೆ ಅದು ಎಕ್ಸ್ಟ್ರಾ ಕೂಲ್ ಆಗೋದು. ಅಂತ ಹೇಳಿದರೆ ಗ್ಯಾಸಿಂದ ಲಿಕ್ವಿಡ್ ಕನ್ವರ್ಟ್ ಆದ ನಂತರ ಅದು ಪೂರಾ ಕನ್ವ ಪೂರಾ ಲಿಕ್ವಿಡ್ ಆಗಬೇಕು. ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಇದ್ರೆ ಆಗಲ್ಲ, ಕಂಪ್ಲೀಟಾಗಿ ಲಿಕ್ವಿಡ್ ಆಗಬೇಕಂದ್ರೆ ಸಬ್ ಕೂಲ್ಡ್ ಆಗಬೇಕು. ಸೊ ಅದಕ್ಕೆ ಕಂಡೆನ್ಸರಲ್ಲಿ ಅಷ್ಟು ಕಾಯಿಲ್ ನಾವು ಮಾಡಿರಬೇಕಾಗಿರುತ್ತೆ. ಹೀಟ್ ರಿಮೂವ್ ಆಗಲಿಕ್ಕೆ, ಗ್ಯಾಸಿಂದ ಲಿಕ್ವಿಡ್ ಆಗಲಿಕ್ಕೆ, ಇನ್ನೊಂದು ಏನಂತ ಹೇಳಿದರೆ ಸಬ್ ಕೂಲ್ಡ್ ಆಗಲಿಕ್ಕೆ. ಸೊ Condenser ಅದಕ್ಕೋಸ್ಕರ ದೊಡ್ಡದಾಗಿರುತ್ತೆ. ಪ್ಯಾಕೇಜ್ ಎ ಸಿಯಲ್ಲಾಗಿರ್ಬೋದು ಅಥವಾ ವಿಂಡೋ ಎ ಸಿಯಲ್ಲ, ಎಲ್ಲ ಎ ಸಿಯಲ್ಲಿ ನಮ್ಮ ಕಂಪ್ರೆಸರ್ನ ಕೆಪಾಸಿಟಿಗೆ ತಕ್ಕ ಹಾಗೆ ಕಂಡೆನ್ಸರ್ನ ಡಿಸೈನ್ ಮಾಡಿರ್ತಾರೆ. ಸೊ ಇನ್ನು ಗಲ್ಫ್ ಕಂಟ್ರಿಯಲ್ಲಿ Condenser ಸ್ವಲ್ಪ ಎಫಿಷಿಯನ್ಸಿ ಜಾಸ್ತಿ ಇರೋ ಎಫಿಷಿಯನ್ಸಿ ಹಾಕಬೇಕಾಗತ್ತೆ. ಯಾಕಂದರೆ ಅಟ್ಮಾಸ್ಫಿಯರ್ ಟೆಂಪ್ರೇಚರ್, ಹೊರಗಡೆ ಗಾಳಿ ಎಷ್ಟು ಟೆಂಪ್ರೇಚರ್ ಇರುತ್ತೆ ಅದರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು Condenser ಡಿಸೈನ್ ಮಾಡುವಾಗ. ಸೊ ಕಂಡೆನ್ಸರಲ್ಲಿ ಇಂಪಾರ್ಟೆಂಟಾಗಿ ನಾವು ಕ್ಲೀನಿಂಗ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತ ಹೇಳಿದರೆ ಕೆಲವು ಏರಿಯಾದಲ್ಲಿ ಬೇಗ ಡಸ್ಟ್ ಆಗುತ್ತೆ, ಇನ್ನು ಕೆಲವು ಏರಿಯಾದಲ್ಲಿ ಟೈಮ್ ತಗೊಳ್ಳೋ ಮೂರು ತಿಂಗಳು ಮಿನಿಮಮ್ ಮೂರು ತಿಂಗಳಲ್ಲಿ ಒಂದು ಸಲ ಆದರೂ ವಾಟರಿಂದ ಸರ್ವಿಸ್ ಮಾಡಲೇಬೇಕು. ವಾಟರಿಂದ ಸರ್ವಿಸ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಮತ್ತೆ ಅದರ Condenser ಫುಲ್ ಎಫಿಷಿಯನ್ಸಿಗೆ ಬರುತ್ತೆ. ಫುಲ್ ಎಫಿಷಿಯನ್ಸಿಗೆ ಬಂದರೆ ಮಾತ್ರ ನಮಗೆ ಕೂಲಿಂಗ್ ಫುಲ್ಲಿ ಅದು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದು ಏನಾಗುತ್ತೆ ಹೇಳಿದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಡಸ್ಟ್ ಯಾವಾಗಿರಲ್ಲ ಕೂಲಿಂಗ್ ಪ್ರಾಪರ್ಲಿ ಕೊಡುತ್ತೆ, ಇನ್ನು ಸ್ವಲ್ಪ ಟೈಮ್ ಆದ ನಂತರ ಕೂಲಿಂಗ್ ನಮಗೆ ಕೊಡಲಿಕ್ಕೆ ಕಮ್ಮಿ ಆಗುತ್ತೆ. ಸೊ ಯಾಕಂತ ಹೇಳಿದರೆ ಇದರಲ್ಲಿ ತುಂಬ ಕಾಯಿಲ್ಸ್ ಇರುತ್ತೆ, ಕಾಯಿಲ್ಸಲ್ಲಿ ಹೀಟ್ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಸೊ ಹೀಟ್ ಎಕ್ಸ್ಚೇಂಜ್ ಹೊರಗಡೆ ಪಾಸ್ ಆಗಬೇಕು, ಏರ್ ಜೊತೆ ಆಗಿರಲಿ ವಾಟರ್ ಜೊತೆ ಆಗಿರಲಿ ಹೀಟ್ ಎಕ್ಸ್ಚೇಂಜ್ ಆಗ್ತಾ ಇರಬೇಕು. ಸೊ ಅದಕ್ಕೋಸ್ಕರವಾಗಿ ಕಂಡೆನ್ಸರ್ನ ಮೇಂಟೈನ್ ನಾವು ಮಾಡ್ತಾ ಇರಬೇಕು. ಸೊ ಇದಾದ ನಂತರ ಏನಂತ ಹೇಳಿದರೆ ಕಂಡೆನ್ಸರಲ್ಲಿ ಏನೇನು ಪ್ರಾಬ್ಲಮ್ ಬರ್ಬೋದು. ಪ್ರಾಬ್ಲಮ್ ಏನು ಹೇಳಿದರೆ ಮೇಯ್ನಾಗಿ Condenser ನಾವು ಫ್ಯಾನ್ ಯೂಸ್ ಮಾಡ್ತಾರೆ, ಫ್ಯಾನ್ ಯಾವತ್ತೂ ರನ್ ಆಗ್ತಿರಬೇಕು, ಡಸ್ಟ್ ಕ್ಲಿಯರ್ ಆಗಿರಬೇಕು. Condenser ಬ್ಲಾಕ್ ಆಗಿದ್ದರೆ ಅಥವಾ ಹೈ ಡಿಸ್ಚಾರ್ಜ್ ಪ್ರೆಷರ್ ಹೋಗುತ್ತೆ, ಕಂಡೆನ್ಸರಲ್ಲಿ ಏನೇ ಪ್ರಾಬ್ಲಮ್ ಇದ್ದರೆ ಕಂಪ್ರೆಸರಿಗೆ ಲೋಡ್ ಜಾಸ್ತಿ ಆಗುತ್ತೆ, ಹೈ ಡಿಸ್ಚಾರ್ಜ್ ಹೋಗುತ್ತೆ, ಮತ್ತು ನಮಗೆ ಕೂಲಿಂಗ್ ಎಫಿಷಿಯನ್ಸಿ ಕಮ್ಮಿ ಆಗುತ್ತೆ. ಸೊ ಇಂಪಾರ್ಟೆಂಟಾಗಿ Condenser ಸರ್ವಿಸಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇದರಲ್ಲಿ ಸಬ್ ಕೂಲಿಂಗ್ ಅಂತ ಹೇಳಿದರೆ ಇದೆ ಎಕ್ಸ್ಟ್ರಾ ಕೂಲಿಂಗ್ ಕೊಡೋದು. ಎಕ್ಸ್ಟ್ರಾ ಕೂಲಿಂಗ್ ಆಗಿಲ್ಲ ಅಂತ ಹೇಳಿದರೆ ಸಹ ನಮಗೆ ಟೆಂಪ್ರೇಚರ್ ಸಿಗಲ್ಲ. ನೀವು ಲಿಕ್ವಿಡ್ ಲೈನೇ ನೋಡಿದರೆ ಅಲ್ಲಿ ಫುಲ್ಲಾಗಿ ಹೋಗ್ತಾ ಇರಬೇಕು ಲಿಕ್ವಿಡ್ ಫ್ಲೋ. ಸೊ ಆವಾಗ ನಮ್ಮ Condenser ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ ಅಂತ ಅರ್ಥ. ಮತ್ತೊಂದು ಏನು ಹೇಳಿದರೆ Condenser ಯಾವತ್ತು ಸರ್ವಿಸ್ ಮಾಡುವಾಗ ವಾಟರ್ ಪಂಪಲ್ಲಿ ಸ್ಪ್ರೇ ಮಾಡ್ತಿರುವ ಕಂಡೆನ್ಸರ್ನ ಯಾವುದು ಡ್ಯಾಮೇಜ್ ಮಾಡಬಾರ್ದು. ಈಗ ಡ್ಯಾಮೇಜ್ ಫಿನ್ಸ್ ಡ್ಯಾಮೇಜ್ ಆದರೆ ಮತ್ತೆ ಅದರ ಎಫಿಷಿಯನ್ಸಿ ಸಹ ಕಮ್ಮಿ ಆಗ್ತಾ ಇರುತ್ತೆ. ಸೊ ಫಿನ್ಸನ್ನು ತುಂಬ ಕೇರ್ಫುಲ್ಲಾಗಿ ಸರ್ವಿಸ್ ಮಾಡುವಾಗ ನೋಡಿಕೊಂಡು ಇರಬೇಕು. ರೆಫ್ರಿಜರೆಂಟ್ ಹೀಟ್ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ನಾರ್ಮಲಾಗಿ ಟೆಕ್ನಿಷಿಯನ್ಗೆ ಡೌಟ್ ಇರುತ್ತೆ ಈ ಹೀಟ್ ಎಲ್ಲಿಂದ ಬಂತು ಅಂತ. ಯಾಕಂತ ಹೇಳಿದರೆ ಇವಾಪರೇಟರ್ ಒಳಗಡೆ ನಿಮ್ಮ ಇಂಡೋರ್ ಇರುತ್ತೆ, ಅಲ್ಲಿ ಹೀಟನ್ನು ಅಬ್ಸರ್ವ್ ಮಾಡುತ್ತೆ ರೆಫ್ರಿಜರೆಂಟ್. ಆ ಅಬ್ಸರ್ವ್ ಮಾಡಿದ ರೆಫ್ರಿಜರೆಂಟ್ ಕಂಪ್ರೆಸರಿಗೆ ಬರುತ್ತೆ, ಕಂಪ್ರೆಸರಿಂದ ಮತ್ತೆ ಹೈ ಟೆಂಪ್ರೇಚರಿಗೆ ಹೋಗಿ ಮತ್ತೆ ಕಂಡೆನ್ಸರಿಗೆ ಬರುತ್ತೆ. ಸೊ ಕಂಡೆನ್ಸರಲ್ಲಿ ಹೀಟ್ ರಿಜೆಕ್ಟ್ ಆಗುತ್ತೆ. ಕಂಡೆನ್ಸರಲ್ಲಿ ಹೀಟ್ ರಿಜೆಕ್ಟ್ ಆಗುವಾಗ ಒಂದು ಇವಾಪರೇಟರಿಂದ ತೊಗೊಂಬಂದಿರೋ ಒಂದು ರೂಮ್ ಒಳಗಿರೋ ಹೀಟು ಪ್ಲಸ್ ಒಂದು ಎಡಿಷ್ನಲ್ ಕಂಪ್ರೆಸರಿಂದ ಆ್ಯಡ್ ಆಗಿರೋ ಹೀಟು ಎರಡನ್ನೂ ಸಹ ಇದು ಹೀಟು ರಿಮೂವ್ ಮಾಡ್ತಾರೆ ನಮ್ಮ ಕಂಡೆನ್ಸರಲ್ಲಿ.
ಯಾವುದೇ ಟೈಪಿನ Condenser ಆಗಿರಲಿ, Condenser ಆಗಿರೋ ಆಗೋದು ಮೂರು ಕೆಲಸ. ಒಂದು ರೆಫ್ರಿಜರೆಂಟಿನ ಹೀಟ್ ರಿಮೂವ್ ಮಾಡೋದು, ಇನ್ನೊಂದು ಗ್ಯಾಸಲ್ಲಿರುವುದು ಲಿಕ್ವಿಡಿಗೆ ಕನ್ವರ್ಟ್ ಮಾಡೋದು, ಮತ್ತು ಸಬ್ ಕೂಲ್ಡ್ ಮಾಡಿ ಮುಂದಕ್ಕೆ ಕಳಿಸುವ ಕೆಲಸ Condenser ಮಾಡುತ್ತೆ. ಸೊ ಇನ್ನೊಂದು ಹೇಳಿದರೆ ಕಂಡೆನ್ಸರಲ್ಲಿ ಆಗುವ ಕೆಲಸಗಳು ಮೂರು ಸ್ಟೆಪ್ಪಲ್ಲಿ ಸ್ಟೆಪ್ಪಲ್ಲಿ ಹೇಳ್ಬೋದು. ಒಂದು, ಅಲ್ಲಿ ಅದರ ಒಳಗಿರುವ ಸೂಪರ್ ಹೀಟನ್ನು ರಿಮೂವ್ ಮಾಡೋದು, ಡಿ ಸೂಪರ್ ಹೀಟಿಂಗ್ ಅಂತ ಹೇಳ್ತಾರೆ. ಅಂದರೆ ಕನ್ ಕಂಪ್ರೆಸರಿಂದ ಬರುವ ಟೆಂಪ್ರೇಚರನ್ನು ಕಮ್ಮಿ ಮಾಡುವ ಕೆಲಸ ಮಾಡುತ್ತೆ. ಅದಾದ ನಂತರ ಕಂಡೆನ್ಸೇಷನ್ ಝೋನ್ ಅಂತ ಹೇಳ್ತಾರೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಗ್ಯಾಸ್ ಲಿಕ್ವಿಡಿಗೆ ಕನ್ವರ್ಟ್ ಆಗುತ್ತೆ. ಮೂರನೇದೇನಂತ ಹೇಳಿದರೆ ಸಬ್ ಕೂಲ್ಡ್ ಮಾಡಿ ಮುಂದೆ ಕಳಿಸುವ ಕೆಲಸ. ಮೂರು ಝೋನಲ್ಲಿ ನಮ್ಮ Condenser ಕೆಲಸ ಮಾಡುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ಸ್ ಮಾಡಿ ಮತ್ತು ನಮ್ಮ ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಮಾಡಿ.